ನಮಸ್ತೆ. ನಮ್ಮ ಮೆದುಳಿನಲ್ಲಿ ದೇವರು ತುಂಬಾ ಅಪಾರವಾದ ಶಕ್ತಿಯನ್ನು ಇಟ್ಟಿದ್ದಾನೆ ಅಂತ ನಮ್ಮೆಲ್ರಿಗೂ ಗೊತ್ತು. ಆದರೆ ಎಲ್ಲರೂ ನಮ್ಮ ಮೆದುಳಿನ ಶಕ್ತಿಯನ್ನ ಅತ್ಯಂತ ಕಮ್ಮಿ ಬಳಸ್ತೇವೆ. ಯಾಕೆ ಯಾಕೆ ಅಂತ ಕೇಳಿದ್ರೆ, ನಾವು ಹೆಚ್ಚಿನ ಶಕ್ತಿಯನ್ನ ಬಳಸುವಂತಹ ಅಭ್ಯಾಸವನ್ನ ಮಾಡ್ಕೊಂಡಿಲ್ಲ. ನೀವು ಯಾಕೆ ಹಾಗೆ ಅಭ್ಯಾಸ ಮಾಡಿಕೊಂಡಿಲ್ಲ, ಯಾಕೆ ನೀವು ನಿಮ್ಮ ಶಕ್ತಿಯನ್ನ ಪೂರ್ತಿ ಬಳಸ್ತಾ ಇಲ್ಲ ಅಂತ ಕೇಳಿದ್ರೆ, ಬಹಳ ಜನ ಹೇಳುವಂತಹ ಕಂಪ್ಲೇಂಟು ಸಾಧಾರಣವಾಗಿ ಏನಿರುತ್ತೆ ಅಂದ್ರೆ, ನನಗೆ ಸಮಯ ಇಲ್ಲ, ಧ್ಯಾನ ಮಾಡ್ಲಿಕ್ಕೆ ಸಮಯ ಇಲ್ಲ, ಅಥವಾ ಅದನ್ನೆಲ್ಲ ಅಭ್ಯಾಸ ಮಾಡ್ಲಿಕ್ಕೆ ಸಮಯ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡುವ ವಿಷಯವನ್ನ ನೀವು ನಿಜವಾಗ್ಲೂ ಬದ್ಧತೆಯಿಂದ ಅನುಸರಿಸಿದ್ರೆ ಖಂಡಿತ ನಿಮ್ಮ ಮನಸ್ಸಿನ ಅಥವಾ ನಿಮ್ಮ ಮೆದುಳಿನ ಶಕ್ತಿಯನ್ನ ದಿವಸದಿಂದ ದಿವಸಕ್ಕೆ ಜಾಸ್ತಿ ಬಳಸಿಕೊಳ್ಳಲಿಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಆದ್ರೆ ಬದ್ಧತೆ ಇರಬೇಕು ಅನ್ನುವುದು ಮುಖ್ಯ. ಬದ್ಧತೆ ಅಂದ್ರೆ ಏನಂದ್ರೆ, ನಾವು ಯಾವುದನ್ನಾದರೂ ಪ್ರಾರಂಭಿಸುವಾಗ ಯಾವ ಉತ್ಸಾಹ ಇರುತ್ತಲ್ಲ, ಆ ಉತ್ಸಾಹವನ್ನ ನಂತರ ಉಳಿಸಿಕೊಂಡು ಹೋಗೋದಿಲ್ವಲ್ಲ. ಅದ್ ಯಾಕೆ ಅಂದ್ರೆ ನಮ್ಮಲ್ಲಿ ಆ ಒಂದು ಇದನ್ನು ಮಾಡ್ಲೇಬೇಕು ಅನ್ನುವ ಬದ್ಧತೆ ಇರೋದಿಲ್ಲ. ಸ್ವಲ್ಪ ದೀರ್ಘಕಾಲದವರೆಗೆ ಒಂದು ಸಾಧನೆಯನ್ನ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ನಮಗೆ ಮನಸ್ಸಿದ್ರೆ ಇದನ್ನ ತುಂಬಾ ಸುಲಭವಾಗಿ ಸಾಧಿಸಬಹುದು. ಮೊದಲನೆಯದಾಗಿ ಇದಕ್ಕೆ ಬಹಳ ಸಮಯ ಬೇಕಾಗೋದಿಲ್ಲ. ಆದ್ರಿಂದ ಸಮಯ ಇಲ್ಲ ಅನ್ನುವಂತಹ ಚಿಂತೆಯನ್ನ ಮಾಡ್ಬೇಕಾಗಿಲ್ಲ. ಸಮಯ ಯಾರಿಗೆ ಇಲ್ಲ ಅಂತ ಅನ್ಸುತ್ತಲ್ಲ ಅವರಿಗೂ ಖಂಡಿತ ಸಮಯ ಇದ್ದೇ ಇರುತ್ತೆ. ಉದಾಹರಣೆ ಕೊಡ್ತೀನಿ ಕೆಲವುದು. ನೀವು ಸ್ವಲ್ಪ ದೂರ ಡ್ರೈವ್ ಮಾಡ್ತಾ ಇದ್ದೀರಿ, ಬೈಕಲ್ಲಾಗ್ಲಿ ಕಾರಲ್ಲಾಗ್ಲಿ ಅಂದ್ರೆ, ಆ ಡ್ರೈವ್ ಮಾಡುವಾಗಲೂ ನಿಮಗೆ ಒಂದ್ ಸ್ವಲ್ಪ ಸಮಯ ಇದೆ. ಅಥವಾ ನೀವು ಬೇರೆಯವರ ಡ್ರೈವಿಂಗ್ ಅಲ್ಲಿ ನೀವು ಜರ್ನಿ ಮಾಡ್ತಿದ್ದೀರಿ ಅಂದ್ರೆ ಹೇಗೂ ಸಮಯ ಇದೆ ಬಸ್ಸಿನಲ್ಲೆಲ್ಲ ಹೋಗೋದಾದ್ರೆ. ಇನ್ನು ನೀವು ಎಲ್ಲಿಗೋ ಹೊರಟು ನಿಂತಿದ್ದೀರಿ, ಇನ್ಯಾರೋ ನಿಮ್ಮ ಜೊತೆಗೆ ಬರ್ಬೇಕಾಗಿದ್ದವರು ಇನ್ನೂ ಹೊರಟಿಲ್ಲ, 2 ನಿಮಿಷ ನೀವು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಿ. ಎಸ್, ಅವಾಗ 2 ನಿಮಿಷ ಇದೆ. ಹೌದು, ಅಷ್ಟಷ್ಟೇ ನಿಮಿಷ ಸಾಕು ನಿಜವಾಗಿಯೂ ಮನಸ್ಸು ಮಾಡಿದ್ರೆ ನಾವು. ಅಥವಾ ಇಂತಹ ಸಮಯ ಬೇಕಾದಷ್ಟು ಇರಬಹುದು. ನೀವು ಯಾವಾಗೆಲ್ಲ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರ್ತೀರಿ ಅನ್ನೋದನ್ನ ಒಂದ್ ದಿವ್ಸ ಅನಲೈಸ್ ಮಾಡಿದ್ರೆ ಅದೆಲ್ಲ ಸುಮಾರಾಗಿ ನಿಮ್ಮ ಫ್ರೀ ಸಮಯ ಆಗಿರುತ್ತೆ. ಆದ್ರೆ ನಾವು ಆ ಸಮಯವನ್ನ ಪ್ರೊಡಕ್ಟಿವ್ ಆಗಿ ಬಳಸಿಕೊಳ್ತಾ ಇಲ್ಲ. ನಾವು ನಮ್ಮ ಸಮಯವನ್ನ ತುಂಬಾ ಪ್ರೊಡಕ್ಟಿವ್ ಆಗಿ ಬಳಸಿಕೊಳ್ಳುವಂತಹ ಒಂದು ಮಾರ್ಗ ಅಂದ್ರೆ ನಮ್ಮ ಮಿದುಳಿನ ಶಕ್ತಿಯನ್ನ, ನಮ್ಮ ಮನಸ್ಸಿನ ಶಕ್ತಿಯನ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಳ್ಳೋದು ಅಂತ. ಈಗ ಉದಾಹರಣೆಗೆ ಈ ಮುದ್ರಾಗಳು ಅಂತ ಇರುತ್ತಲ್ವ, ನಿಮ್ಮಲ್ಲಿ ಸಾಕಷ್ಟು ಜನ ಕೇಳಿರ್ತೀರಿ. ನೀವು ಯಾವ್ದಾದ್ರು ಒಂದು ಶಾರೀರಿಕ ಸಮಸ್ಯೆ ಐತೆ, ಅದಕ್ಕೆ ಸಂಬಂಧಪಟ್ಟ ಮುದ್ರೆಯನ್ನ ಪದೇ ಪದೇ ಎಷ್ಟೊತ್ತಿಗಾದ್ರೂ ಅಭ್ಯಾಸ ಮಾಡ್ತಾ ಇದ್ರು ಅದರ ಪರಿಣಾಮ ಆಗತ್ತೆ. ಅದೇ ತರಹ ನಾನು ಹೇಳುವ ಈ ಒಂದು ತಂತ್ರ ನಿಮ್ಮ ಮೆದುಳಿನ ಶಕ್ತಿಯನ್ನ ನೀವು ಹೆಚ್ಚು ಹೆಚ್ಚು ಬಳಸಲಿಕ್ಕೆ ನಿಮ್ಮನ್ನ ನಿರಂತರ ತಯಾರು ಮಾಡ್ತಾ ಇರತ್ತೆ. ಆದ್ರೆ ಇದರ ಮುಂದಿನ ಪಾರ್ಟನ್ನ ವಿಡಿಯೋದಲ್ಲಿ ನೋಡ್ಬೇಡಿ. ಯಾಕೆ ಯಾಕೆ ಅಂದ್ರೆ ನಿಮ್ಗೆ ಬದ್ಧತೆ ಇಲ್ಲದೆ ಇದ್ರೆ ನೋಡ್ಬೇಡಿ. ಸುಮ್ನೆ ಕುತೂಹಲದಿಂದ 2 ನಿಮಿಷ ಅಥವಾ 2 ದಿವಸ 2 ವಾರ ಮಾಡಿ ಬಿಟ್ಟು ಬಿಡುವಂತಹದ್ದಲ್ಲ ಇದು. ಇದು ಖಾಯಂ ಆಗಿ ನೀವು ಮಾಡ್ತಾ ಇದ್ರೆ ಸ್ವಲ್ಪ ದಿವಸದಲ್ಲಿ ಖಂಡಿತ ಪರಿಣಾಮ ಬಂದೇ ಬರುತ್ತೆ. ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಮೆದುಳಿನ ಶಕ್ತಿಯನ್ನ ನಾವು ಜಾಸ್ತಿ ಬಳಸ್ತಾ ಇಲ್ಲ ಅನ್ನುವುದರ ಬಹು ಮುಖ್ಯವಾದಂತಹ ಮೀನಿಂಗ್ ಏನು ಗೊತ್ತಾ? ಏನಂದ್ರೆ, ದೇವರು ನಮಗೆ ಕೊಟ್ಟ ಕಲ್ಪನೆಯ ಶಕ್ತಿಯನ್ನ ನಾವು ಮ್ಯಾಕ್ಸಿಮಮ್ ಯೂಸ್ ಮಾಡ್ತಾ ಇಲ್ಲ ಅಂತ ಧಾರಾಳವಾಗಿ ಹೇಳಬಹುದು. ಯಾಕೆ ಅಂದ್ರೆ ಇಲ್ಲಿಯವರೆಗೆ ಮಿದುಳಿನ ಶಕ್ತಿಯನ್ನ ಜಾಸ್ತಿ ಬಳಸಿಕೊಂಡು ಯಾರೆಲ್ಲ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಿದ್ದಾರೆ, ಅವರು ನಿಜವಾಗಿಯೂ ಬಳಸಿದ್ದು ಮೆದುಳಿನ ಶಕ್ತಿಯ ಬಹು ಮುಖ್ಯವಾದಂತಹ ಪಾಲೇನಂದ್ರೆ ದೇವರು ಕೊಟ್ಟ ಕಲ್ಪನೆಯ ಶಕ್ತಿ, ಪವರ್ ಆಫ್ ಇಮ್ಯಾಜಿನೇಷನ್. ಅದೆಷ್ಟೊಂದು ಪವರ್ಫುಲ್ ಆಗಿದೆ. ರೈಟ್ ಬ್ರದರ್ಸ್ ಆಕಾಶದಲ್ಲಿ ಹಾರುವ ಕಲ್ಪನೆಯನ್ನು ಇಟ್ಕೊಂಡಿದ್ರು, ಅದು ಇವತ್ತು ವಾಸ್ತವವಾಗಿದೆ. ಹಾಗೆ ಎಲ್ಲದೂ ಕೂಡ ಅಷ್ಟೇ, ಒಂದು ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ಗಳು ಮಾಡ್ತಾರಲ್ಲ, ಅದೆಲ್ಲ ಬುದ್ಧಿವಂತಿಕೆಯಿಂದ ಶುರುವಾಗೋದಿಲ್ಲ. ಬದಲಿಗೆ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಗಳು, ದೊಡ್ಡ ದೊಡ್ಡ ವ್ಯವಸ್ಥೆಗಳೆಲ್ಲ ಮೊದಲು ಕಲ್ಪನೆಯಿಂದ ಶುರುವಾಗತ್ತೆ. ಸೊ ನೀವು ನಿಮ್ಮ ಮೆದುಳಿನ ಶಕ್ತಿಯನ್ನ ಜಾಸ್ತಿ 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 ಬಳಸಬೇಕು ಅಂದ್ರೆ ತುಂಬಾ ಸುಲಭವಾಗಿ ನಿಮ್ಮ ಫ್ರೀ ಸಮಯದಲ್ಲಿ, ನಾನು ಈ ಮೊದಲ ಉದಾಹರಣೆ ಕೊಟ್ಟನಲ್ಲ, ಅಂತ ಫ್ರೀ ಸಮಯದಲ್ಲಿ ನೀವು ನಿಮ್ಮ ಕಲ್ಪನಾ ಶಕ್ತಿಯ ಮೇಲೆ ವಿಶೇಷವಾಗಿ ಫೋಕಸ್ ಮಾಡಿದ್ರೆ ಸಾಕು. ಏನ್ ಮಾಡ್ಬೇಕು? ಮೊದಲನೇದಾಗಿ ನಿಮ್ಮ ಭವಿಷ್ಯದ ಬಗ್ಗೆ ಒಂದು ಸ್ಪಷ್ಟವಾದ ಪ್ರೋಗ್ರೆಸಿವ್ ಆದ ಒಂದು ಕಲ್ಪನೆ ಮಾಡ್ಕೊಳ್ಳಿ. ಅಂದ್ರೆ ಪ್ರಗತಿಪರವಾದ ಒಂದು ಉನ್ನತ ಬದುಕನ್ನ, ನಿಮಗೆ ಯಾವ ತರಹ ಬದುಕು ಇದ್ರೆ ಚಂದ ಅಂತ ಅನ್ಸುತ್ತೆ, ಯಾವ ಏರಿಯಾದಲ್ಲಿ ಇರ್ಬಹುದು. ಏರಿಯಾ ಅಂದ್ರೆ ನಿಮ್ಮ ರಿಲೇಶನ್ಶಿಪ್ ಇರ್ಬಹುದು, ನಿಮ್ಮ ಹಣಕಾಸು ಇರ್ಬಹುದು, ನಿಮ್ಮ ಉದ್ಯೋಗ ಇರ್ಬಹುದು, ನಿಮ್ಮ ಸಾಮಾಜಿಕ ಸ್ಥಾನಮಾನಗಳಿರ್ಬಹುದು, ಯಾವ್ದಾದ್ರು ನಿಮಗೆ ಯಾವ ವಿಷಯ ತುಂಬಾ ಅಪೇಕ್ಷೆ ಇಷ್ಟ ಅನ್ಸುತ್ತೆ ಅಂತ ವಿಷಯದಲ್ಲಿ ಆರಿಸಿಕೊಂಡು ನಿಮ್ಮ ಜೀವನ ಹೇಗಿರ್ಬೇಕು ಅನ್ನುವ ಒಂದು ಕಲ್ಪನೆಯನ್ನ ಮಾಡಿ ಶುರು ಮಾಡುವ ಮೊದಲನೇ ದಿವಸ. ಇವಾಗ ಇವತ್ತಿನಿಂದ ಶುರು ಮಾಡ್ತೀರಿ ಅಂತ ಇಟ್ಕೊಳ್ಳಿ. ನಿಮಗೆ ಒಂದು ಫ್ರೀ ಸಮಯ ಸಿಕ್ತು, ಎಲ್ಲಿ ಬಸ್ ಹತ್ತಿ ಕುಳಿತಿದ್ದೀರಿ, ಕಂಡಕ್ಟರ್ ಬಂದ್ರು, ಟಿಕೆಟ್ ಮಾಡ್ಕೊಂಡು ಹೋದ್ರು, ಒಂದ್ 10 ನಿಮಿಷ ನಿಮ್ ಜರ್ನಿ ಇದೆ ಅಂದ್ಕೊಳ್ಳೋಣ. ಟು ಸ್ಟಾರ್ಟ್ ವಿತ್ ನೀವು ಆ 10 ನಿಮಿಷದಲ್ಲಿ ಏನ್ ಮಾಡೋದು ಅಂದ್ರೆ, ನಿಮ್ಮ ಭವಿಷ್ಯ ಯಾವ ತರಹ ಎಲ್ಲ ಇದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ನಿಧಾನಕ್ಕೆ ಕಲ್ಪನೆಯನ್ನ ಆರಂಭ ಮಾಡೋದು. ಏನಾಗತ್ತೆ, ನೀವು ಕಲ್ಪನೆಯನ್ನ ಆರಂಭ ಮಾಡಿದ ತಕ್ಷಣ ಮೊದಲು ಮೊದಲು ಈ ಹಳೆಯ ನಕಾರಾತ್ಮಕ ಯೋಚನೆಗಳು ಅಡ್ಡಿ ಬರುತ್ತೆ. ಹಾಗೆಲ್ಲ ಆಗೋದಿಲ್ಲ, ನಾನ್ ಕಲ್ಪನೆ ಮಾಡಿದ್ರೆ ಹೆಂಗ ಆಗೋದಕ್ ಸಾಧ್ಯ ಅಲ್ವಾ, ಇವ್ರು ಒಪ್ಪೋದಿಲ್ಲ, ಅದೊಂದು ಪ್ರಾಬ್ಲಮ್ ಬರುತ್ತೆ. ಹೀಗೆ ಎಲ್ಲ ಪ್ರಾಬ್ಲಮ್ಗಳಿಗೆ ಫೋಕಸ್ ಮಾಡುತ್ತೆ. ಯಾಕೆ ಅಂದ್ರೆ ಅದು ನಮಗೆ ಬಹಳ ದಿವಸದಿಂದ ಆ ಪ್ರಾಬ್ಲಮ್ಗಳಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಬಿಟ್ಟಿದ್ದೀವಿ ನಮ್ಮ ಬ್ರೈನ್ ಅಲ್ಲಿ. ಅದಕ್ಕೆ ಅದು ನಮ್ಮ ವ್ಯಕ್ತಿತ್ವದ ಬಹುದೊಡ್ಡ ಭಾಗವಾಗಿದೆ. ನಮ್ಮ ಮೆದುಳಿನ ಶಕ್ತಿಯನ್ನ ಜಾಸ್ತಿ ಬಳಸಬೇಕಾಗಿದ್ದೇ ಅಂತ ಸಂದರ್ಭದಲ್ಲಿ.
ಜಸ್ಟ್ ಎಷ್ಟು ಬಾರಿ ನನಗೆ ನನ್ನ ಹತ್ರ ಆಗುವುದಿಲ್ಲ ಅಂತ ಬರುತ್ತಲ್ಲ, ಅಂತ ಹೊತ್ತಲ್ಲೆಲ್ಲ ಜಸ್ಟ್ ಕಲ್ಪನೆಯಲ್ಲಿ ಅದು ಆಲ್ರೆಡಿ ಈಗಲೇ ನಾನು ಆ ಸ್ಥಿತಿಯಲ್ಲಿ ಇದ್ರೆ ಹೇಗಿರುತ್ತೆ ಅನ್ನೋದನ್ನ ಅನುಭವಿಸಿ, ಕಲ್ಪನೆ ಮಾಡಿ. ನಾಟಕದಲ್ಲೇ ಕಲ್ಪನೆ ಮಾಡಿ. ನಾಟಕದಲ್ಲಿ ಅಂದ್ರೇನು, ನಿಮ್ಮ ಒಳ ಮನಸ್ಸಿಗೆ ಗೊತ್ತಿದೆ ಇದು ನನ್ನ ಬದುಕಿನಲ್ಲಿ ಆಗೋದಿಲ್ಲ ಅಂತ. ಎಕ್ಸಾಂಪಲ್ ತಗೊಳ್ಳ, ನೀವೊಂದು ಯಾವುದೋ ಒಂದು ವಿಶೇಷವಾದಂತಹ ಕಾರನ್ನು ತಗೋಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀರಿ ಅಂತ ಇಟ್ಕೊಳ್ಳಿ. ಕಣ್ ಮುಚ್ಕೊಂಡು ಕುಳಿತಾಗ ಆ ಕಾರನ್ನ ಡ್ರೈವ್ ಮಾಡ್ತಾ ಇರುವುದನ್ನ ಫೀಲ್ ಮಾಡಿ. ಅಕಸ್ಮಾತ್ ನೀವೇ ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಕಣ್ ಮುಚ್ಕೊಳಕ್ ಬರೋದಿಲ್ಲ, ಕಾರಂತೂ ಹೇಗೆ ಇದೆ, ಆದ್ರೆ ನಿಮಗೆ ಬೇಕಾದ ದೊಡ್ಡ ಕಾರು, ಇನ್ನು ಬೇರೆ ಯಾವ ಕಾರ್ ಇದೆ ಆ ಕಾರಿನಲ್ಲಿ ಕುಳಿತಿದ್ದೇನೆ, ಆ ಕಾರನ್ನ ಡ್ರೈವ್ ಮಾಡ್ತಾ ಇದ್ದೇನೆ ಅಂತ ಫೀಲ್ ಮಾಡುವುದು ಕಷ್ಟ ಅಲ್ಲ. ಅಥವಾ ನೀವೊಂದು ದೊಡ್ಡ ಒಂದು ಎಸ್ಟಾಬ್ಲಿಷ್ಮೆಂಟ್, ಒಂದು ದೊಡ್ಡದೊಂದು ಇಂಡಸ್ಟ್ರಿ ಶುರು ಮಾಡ್ಬೇಕಂತಿದ್ದೀರಿ ಅಂತ ತಿಳ್ಕೊಳ್ಳಿ. ಕಾರನ್ನ ಓಡಿಸ್ತಾ ಇದ್ದೀರಿ, ಕಾರನ್ನ ಓಡಿಸ್ತಾ ಇರಿ, ಆ ಕಡೆಗೆ ಸ್ವಲ್ಪ ಗಮನ ಸಾಕು. ಆದ್ರೆ ಆ ಇಂಡಸ್ಟ್ರಿ ಹೇಗಿರ್ಬೇಕು, ಆ ಇಂಡಸ್ಟ್ರಿಯಲ್ಲಿ ನೀವು ಕೂತಿದ್ದಾಗ ನಿಮ್ಮ ಎಂಪ್ಲಾಯೀಸ್ ಎಲ್ಲ ನಿಮ್ಮ ಜೊತೆಗೆ ಬಂದು ನಿಮ್ಮ ಸಜೆಷನ್ಸ್ ಅಂತ ಕೇಳ್ತಾ ಇದ್ದಾಗ ಅಲ್ಲಿ ನಡೆಯುವ ಚಟುವಟಿಕೆಗಳು ಅದು ಎಷ್ಟು ದೊಡ್ಡದಾಗಿರುತ್ತೆ, ಎಷ್ಟೊಂದು ಕಸ್ಟಮರ್ಸ್ ಇರ್ತಾರೆ, ಇದನ್ನ ನಿಧಾನಕ್ಕೆ ಕಲ್ಪನೆ ಮಾಡ್ತಾ ಹೋಗಿ. ಆ ಒಳಗಡೆಯಿಂದ ಬರುತ್ತಲ್ಲ, ಅಯ್ಯೋ ಇದು ಆಗೋದಿಲ್ಲ ಅಂತ, ಅದು ಬರ್ಲಿ ಪರವಾಗಿಲ್ಲ, ಅದು ಸ್ವಲ್ಪ ದಿವಸ ಬರುತ್ತೆ. ಆಮೇಲೆ ನಿಮ್ಗೆ ಇದು ಕಲ್ಪನೆ ಮಾಡ್ತಿದ್ದೀನಿ, ಇದು ಅಸತ್ಯ ಅಂತ ಗೊತ್ತಿದ್ರು ನಿಮಗೆ ಬೇಕಾದ ಕಲ್ಪನೆಯನ್ನ ಬಿಲ್ಡಪ್ ಮಾಡಿ. ಒಂದ್ 5 ನಿಮಿಷನ 10 ನಿಮಿಷನ ನಿಮಗೆ ಸಮಯ ಇದ್ರೆ ಅಂಥದ್ದೊಂದು ಹೊಸ ಇಮ್ಯಾಜಿನೇಷನ್ ನಿಮ್ಮ ಮನಸ್ಸಿನಲ್ಲಿ ರೂಪುಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ. ಮೊದಲನೇ ಸಾರಿ ನೀವು ಟ್ರೈ ಮಾಡಿದಾಗ ಅದು ಒಂದು ಸ್ಪಷ್ಟ ಚಿತ್ರಣವಾಗಿ ಬರೋದಿಲ್ಲ, ಪರವಾಗಿಲ್ಲ. ಎಷ್ಟು ಸಾರಿ ಅದು ಅಸ್ಪಷ್ಟವಾಗಿ ಬಂದ್ರೂ ಪರವಾಗಿಲ್ಲ. ಇಮ್ಯಾಜಿನೇಷನ್ ಹೇಗೆ ಮಾಡೋದು ಅನ್ನೋದನ್ನೇ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು, ಅದನ್ನ ನೋಡಿದ್ರಂತೆ. ಬಟ್ ಈ ಮತ್ತೆ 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 ನಾವು ಹೊಸ ಈ ಸೃಷ್ಟಿಯನ್ನ, ಇಮ್ಯಾಜಿನೇಷನ್ ಅನ್ನ ಮನಸ್ಸಿನಲ್ಲಿ ಬಿಂಬಿಸಲಿಕ್ಕೆ ನಮ್ಮನ್ನ ಡೆಡಿಕೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಕೆಲವರಿಗೆ ಇದು ಒಂದು ವಾರ ಆದ್ಮೇಲೂ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರದೆ ಹೋಗ್ಬಹುದು, ಆ ಸ್ಪಷ್ಟವಾದ ಚಿತ್ರಣ ಬರದೆ ಹೋಗ್ಬಹುದು. ಆದ್ರೆ ನಾವು ಅದನ್ನ ಇದು ಆಗೋದಿಲ್ಲ, ಇದು ನನಗೆ ಆ ತರ ಯೋಚನೆ ಮಾಡಕ್ಕೆ ಬರೋದಿಲ್ಲ ಅಂತ ಹೇಳುವ ಹಾಗಿಲ್ಲ ಅಂತ. ಯಾಕೆಂದ್ರೆ ನಮ್ಮ ಮೆದುಳಿನ ಶಕ್ತಿ ಜಾಸ್ತಿ ಆಗ್ಬೇಕಾಗಿದ್ದು ಅದಕ್ಕೆ. ನಾವು ತುಂಬಾ ಮಿತವಾದ ಶಕ್ತಿಯನ್ನ ಬಳಸ್ತಾ ಇದ್ದೀವಿ, ಆದ್ರಿಂದನೇ ನಮ್ಮ ಪೂರ್ಣ ಶಕ್ತಿಯನ್ನ ಬಳಸುವ ಕಡೆಗೆ ನಮಗೆ ಮನಸ್ಸು ಒಪ್ಪುತ್ತಾ ಇಲ್ಲ, ಅಥವಾ ಅದು ಆಗೋದಿಲ್ಲ ಅಂತ ಮಧ್ಯದಲ್ಲಿ ಒಂದು ಅಡೆತಡೆಯನ್ನ ತಂದುಬಿಡುತ್ತೆ. ಅದಕ್ಕೆ ಹೇಳಿದೆ, ಯಾರಿಗೆ ಬದ್ಧತೆ ಇದೆಯಲ್ಲ ಅವರು ಖಂಡಿತವಾಗಿ ಇಂತಹ ಸಮಯದಲ್ಲಿ ಅತ್ಯಂತ ಲಘುವಾದ 1, 2, 4 ನಿಮಿಷಗಳ ಸಮಯವೇ ಸಾಕು.
ಆಯಾ ಸಮಯದಲ್ಲಿನೇ ನೀವು ಒಂದು ಹೊಸತೊಂದು ಚಿತ್ರವನ್ನ ನಿಮ್ಮ ಮನಸ್ಸಿನಲ್ಲಿ ಮೂಡಿಸಿದ್ರೆ ಮನಸ್ಸಿನ ಶಕ್ತಿ ಏನ್ ಗೊತ್ತಾ? ಏನಂದ್ರೆ ಅದ್ರ ಒಳಗಡೆಗೆ ಯಾವ ತರಹ ಚಿತ್ರಗಳನ್ನ ಇಟ್ಕೊಂಡಿದೆಯೋ ಆ ತರಹ ಕೆಲಸ ಮಾಡ್ತಾ ಹೋಗುತ್ತೆ. ಅಂದ್ರೆ ನಿಮ್ಮಲ್ಲಿ ನಾನು ತುಂಬಾ ದೊಡ್ಡ ಮಟ್ಟದ ಯಶಸ್ಸನ್ನ ಪಡಿತೀನಿ ಅನ್ನುವ ದೊಡ್ಡ ಮಟ್ಟದ ಯಶಸ್ಸಿನ ಚಿತ್ರ ಮನಸ್ಸಿನಲ್ಲಿ ಬೇರೂರಿದ್ರೆ ನಿಜವಾಗೂನು ಬಹಳ ಶ್ರಮ ಪಡದೆ ನಾವು ಆ ಯಶಸ್ಸಿನ ಕಡೆಗೆ ಹೋಗೋ ತರ ಆಗತ್ತೆ. ಏನೇನೋ ಮಾಡಿದ್ರೆ, ಏನೇನ್ ಕೆಲಸ ಮಾಡಿ ಎಷ್ಟು ತಪ್ಪು ಮಾಡಿದ್ರು ಅಲ್ಟಿಮೇಟ್ಲಿ ನಮ್ಗೆ ಗೆಲುವಿಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ ಕನೆಕ್ಟ್ ಮಾಡಿಸುತ್ತೆ ಮೈಂಡ್. ಅದೇ ತರಹ ನಮ್ಮ ಮನಸ್ಸಿನಲ್ಲಿ ಸೋಲಿನ ಚಿತ್ರ ಪ್ರಬಲವಾಗಿದ್ರೆ ನಾವ್ ಎಷ್ಟೆಲ್ಲ ಅಕ್ಯುರೇಟ್ ಆಗಿ, ಪರ್ಫೆಕ್ಟ್ ಆಗಿ, ವ್ಯವಸ್ಥಿತವಾದ ರೀತಿಯಲ್ಲಿ ಏನೂ ತಪ್ಪದೆ ಕೆಲಸ ಮಾಡಿದ್ರು ಕೊನೆಯಲ್ಲಿ ಏನೋ ತಾಪತ್ರಯ ಬಂದು ಯಶಸ್ಸು ಬಾರದೇ ಇರುವ ತರಹ ಆಗತ್ತೆ. ಅದಕ್ಕೆ ಹೇಳ್ತಾರೆ ಮನಸ್ಸಿನ ಸೃಷ್ಟಿಯ ಶಕ್ತಿ ಅಂತ. ಮನಸ್ಸು ತನ್ನೊಳಗಡೆಗೆ ಯಾವ ಚಿತ್ರ ಇಟ್ಕೊಂಡಿದ್ಯೋ ಆ ಚಿತ್ರವನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ನಮ್ ಕೆಲಸ ಏನೋ, ನಮ್ಮ ಮಿದುಳಿನ ಶಕ್ತಿಯನ್ನ ಜಾಸ್ತಿ ಬಳಸುವುದು ಅಂದ್ರೆ ಏನು, ನಮ್ಮ ಮಿದುಳಿನಲ್ಲಿ ನಮ್ಮ ಫ್ಯೂಚರ್ ಬಗ್ಗೆ ನಿಖರವಾದ ಚಿತ್ರವನ್ನ ಪಡಿಯಚ್ಚು ಮೂಡಿಸುವುದು. ಈ ಪಡಿಯಚ್ಚು ಮೂಡಿಸುವುದಕ್ಕೆ ನಮಗೆ ಅಭ್ಯಾಸ ಬೇಕು. ಆ ಅಭ್ಯಾಸ ಯಾವ ಸಮಯದಲ್ಲಾದ್ರೂ ಮಾಡಿ. ಅದಕ್ಕೋಸ್ಕರ ನೀವು ಕಣ್ಣು ಮುಚ್ಕೊಂಡು ಕುತ್ಕೊಂಡು ಅರ್ಧ ಗಂಟೆ ಧ್ಯಾನ ಮಾಡ್ಬೇಕಾಗಿಲ್ಲ. ಅವಶ್ಯಕತೆ ಇದೆ, ಸಮಯ ಇದ್ರೆ ಅದನ್ನ ಮಾಡಿ, ಮಾಡೋದ್ರಲ್ಲಿ ತಪ್ಪೇನಲ್ಲ. ಆದ್ರೆ ಸಮಯ ಇಲ್ಲ ಅಂತ ಹೇಳುವವರು ಕೂಡ ಯಾಕೆಂದ್ರೆ ಇದನ್ನು ಯಾರು ಬೇಕಾದ್ರೂ ಮಾಡಬಹುದು. ಇನ್ಫ್ಯಾಕ್ಟ್ ಯಾರೆಲ್ಲ ಅವರೇನು ಧ್ಯಾನ ಮತ್ತೊಂದು ಮಗದೊಂದು ಸಾಧನೆ ಮಾಡದೇ ಇದ್ರು ಜೀವನದಲ್ಲಿ ತುಂಬಾ ಮುಂದೆ ಬಂದಿರ್ತಾರಲ್ಲ, ನಿಜವಾದ ಕಾರಣ ಏನಂದ್ರೆ ಅವರ ಮನಸ್ಸಿನಲ್ಲಿ ಆ ಒಂದು ಯಶಸ್ಸಿನ ಚಿತ್ರ ಹೇಗೋ ಪಡಿಯಚ್ಚು ಮೂಡಿದೆ, ಅದರ ಪ್ರಕಾರ ಮ್ಯಾನಿಫೆಸ್ಟ್ ಆಗ್ತಿದೆ. ಇನ್ನು ನಿಮ್ಮ ಸಂಕಲ್ಪದ ಶಕ್ತಿಯನ್ನ, ಇಮ್ಯಾಜಿನೇಷನ್ ಪವರ್ ಅನ್ನ ಇನ್ನೂ ಸ್ಟ್ರಾಂಗ್ ಆಗಿ ಯಾವ ತರಹ ಬಳಸಿಕೊಳ್ಳಬಹುದು, ಇಮ್ಯಾಜಿನೇಷನ್ ಮಾಡುವುದು ಹೇಗೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಧನ್ಯವಾದ.